ನನ್ನ ಹೆಸರು ರೋಹಿತ್ ಷಣ್ಮುಖಪ್ಪ ಅಂತ. ನಾನು ಇದೇ ತಿಂಗಳು ಜುಲೈ 26ರಂದು ರಿಲೀಸ್ ಆಗ್ತಿರುವ raktaksha ಸಿನಿಮಾದ ಮೂಲಕ ಕನ್ನಡದ ನಟನಾಗಿ ಬರ್ತಾ ಇದ್ದೀನಿ. ಹಾಂ, ನಾನು ಹೇಳಿದಂಗೆ ಥ್ರಿಲ್ಲರ್ ಮೂವಿ, ನಮ್ಮದು ಥ್ರಿಲ್ಲರ್ ಮತ್ತು ಆ್ಯಕ್ಷನ್ ಮೂವಿ, ಮತ್ತು ಇದು ನಾನ್ ಲೀನಿಯರ್ ಆಗಿ ಕತೆ ಹೋಗುತ್ತೆ. ಯಾಕಂದರೆ ಕತೆ ಬೇಗ ಅರ್ಥ ಆಗಲ್ಲ ಮತ್ತು ತುಂಬ ಸ್ಪೀಡಾಗಿ ಹೋಗುತ್ತೆ ಕತೆ. ಸೊ ಏನಂತಂದರೆ, ಒಬ್ಬ ಥ್ರಿಲ್ಲರ್ ಮೂವಿ ಲವರ್ಸ್ಗೆ ಇದೊಂದು ಮಸ್ಟ್ ವಾಚ್ ಮೂವಿ. ಬಹಳ ಒಂದು ಸೂಕ್ಷ್ಮವಾಗಿ ಡೀಟೇಲಿಂಗ್ನ ಮಾಡಿ ಯೋಚನೆ ಮಾಡಿ ನಾವು ಈ ಕಥೆನ ಹಿಡಿದಿದ್ದೀವಿ. ಮತ್ತು ನಾನು ಹೇಳ್ದಂಗೆ ಇದೊಂದು ಟ್ರೂ ಇನ್ಸಿಡೆಂಟ್ಸ್ ಮೇಲೆ ನಡೆದಿರೋ ಒಂದು ಆರ್ಗನೈಸ್ ಆಗಿರೋ ಒಂದು ಕತೆ. ಸೊ ಇದನ್ನು ಸಿನಿಮಾ ನೋಡಿದಾದ್ಮೇಲೆ ಡೆಫಿನೆಟ್ಲಿ ಎಲ್ಲರೂ ಕನೆಕ್ಟ್ ಮಾಡ್ತೀರಾ, ಯಾವ ಇನ್ಸಿಡೆಂಟ್ ಅದು ಏನಂತಂದೇಳಿ. ಆ ವೈಲೆನ್ಸ್ ಜಾಸ್ತಿ ಅಂತ ಇಲ್ಲ, ಸನ್ನಿವೇಶಕ್ಕೆ ಅನುಗುಣವಾಗಿದೆ. ಡೆಫಿನೆಟ್ಲಿ ವೈಲೆನ್ಸ್ ಇದೆ. ಒಂದು ಆ್ಯಕ್ಷನ್ ಸೀಕ್ವೆನ್ಸ್ ಅಂದಾಗ, ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಅಂದಾಗ ಆ ಸನ್ನಿವೇಶಕ್ಕೆ ತಕ್ಕಂಗೆ ಈ ಒಂದು ವೈಲೆನ್ಸ್ ಅನ್ನೋದು ಬಂದೇ ಬರುತ್ತೆ. ಮತ್ತು ಇದು ಕತೆಗೆ ಅನುಗುಣವಾಗಿದೆ ಅಷ್ಟೆ. ಸೈಬರ್ ಕ್ರೈಮ್ ಅಂತ ಫುಲ್ ಫ್ಲೆಜ್ಡ್ ಆಗಿಲ್ಲ, ಆದರೆ ಆ ಇನ್ಸಿಡೆಂಟ್ ಬಗ್ಗೆ ಅಂತ ಹೇಳಿದಾಗ ಡೆಫಿನೆಟ್ಲಿ ಒಂದು ಕನೆಕ್ಷನ್ ಇರುತ್ತೆ. ಯಾವ ರೀತಿ ಕನೆಕ್ಷನ್ ಅಂತ ನಾವು ಸಿನಿಮಾದಲ್ಲಿ ನೋಡ್ಬೋದು. ಆ್ಯಕ್ಚುಲಿ ಅರ್ಚನಾ ಕೊಟ್ಟಿಗೆ ಅವರು ಒಂದು ರೋಲ್ ಮಾಡಿದ್ದಾರೆ. ಎಲ್ಲರೂ ಲೀಡ್ ಆ್ಯಕ್ಟರ್ಸ್ ಇದರಲ್ಲಿ. ಅವರು, ರೂಪಾ ಮತ್ತು ರಚನಾ ಮತ್ತು ಇನ್ನೊಬ್ರು ಇದ್ದಾರೆ. ಸೊ ಈಗ ಮೇ ಬಿ ಬ್ಯುಸಿ ಇದ್ದಾರೆ ಅಂತ ಅನಿಸುತ್ತೆ. ಡೈರೆಕ್ಟರ್ ಅಪ್ರೋಚ್ ಮಾಡಿದ್ರು ಅವ್ರನ್ನ, ಬಟ್ ಏನೋ ಕಾರಣಾಂತರಗಳಿಂದ ಬಂದಿಲ್ಲ ಅಷ್ಟೇ. ಅನುಭವ ತುಂಬ ಚೆನ್ನಾಗಿತ್ತು. ಯಾಕಂದರೆ ನಾನು ಒಂದು ಯಾವಾಗಲೂ ಕಲಿತಾ ಇರಬೇಕು ಅನ್ನೋ ಭಾವನೆ ಇಟ್ಕೊಂಡವನು. ನಟನೆ ಅಂತ ಬಂದಾಗ ಅದನ್ನು ಎಷ್ಟು ನಾವು ಪರ್ಫೆಕ್ಟ್ ಮಾಡ್ಕೊತೀವಿ, ಆದರೂ ಕೂಡ ನನಗನ್ಸೋದು ನಾವು ಒಂದು 10%, 10% ಅಷ್ಟೇ ಮಾಡ್ತೀವಿ ಅಂತಂದೇಳಿ. ಸೊ ಪ್ರಮೋದ್ ಶೆಟ್ಟಿ ಸರ್ ಅವರ ಅನುಭವ ಬಹಳನೇ ಕೆಲಸಕ್ಕೆ ಬರುತ್ತೆ. ಯಾಕಂದರೆ ಅವರು ಬಹಳಷ್ಟು ಏನಂದರೆ ಟಿಪ್ಸ್ನೆಲ್ಲ ಕೊಡ್ತಾ ಇರ್ತಾರೆ, ತಿದ್ದುತ್ತಾರೆ, ಹೇಳ್ತಾರೆ. ಸೊ ಆ ಒಂದು ಬರೀ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋ ಒಂದು ಅನುಭವ ಬೇರೆ, ಆ ರೋಚಕತೆ ಬೇರೆಯೇ, ಮತ್ತು ಅವರಿಂದ ಕಲಿಯೋದು ಒಂದು ಬೇರೆಯೇ. ಸೊ ಒಂದು ಒಳ್ಳೆಯ ಒಂದು ಅನುಭವ ಸರ್ ಜೊತೆ ವರ್ಕ್ ಮಾಡಿದ್ದು.
ಕ್ರೈಮ್ ಆ್ಯಂಡ್ ಆ್ಯಕ್ಷನ್ ಅಂತ ಹೇಳ್ಬೋದು. ಯಾಕೆ ಅಂದರೆ ಕತೆಗೆ ಅನುಗುಣವಾಗಿ ಆ ಕ್ಯಾರೆಕ್ಟರ್ ಬಿಲ್ಡ್ ಆಗಿದೆ. ಸೊ ಇನ್ನೊಂದೇನಂತಂದರೆ ಯಾವಾಗಲೂ ಕಲಾವಿದ ಅನ್ನೋನಿಗೆ ರಿಸ್ಟ್ರಿಕ್ಷನ್ಸ್ ಇರಬಾರ್ದು. ಈಗ ಚಾಕ್ಲೇಟ್ ಹೀರೋ ಅಂತ ಹೇಳಿದ್ರಿ, ಆ ಟೈಪ್ ಹೇಳಿದ್ರಿ. ಸೊ ಯಾವುದು ಚಾಲೆಂಜಿಂಗ್ ಆಗಿರುತ್ತೆ ಆ ರೋಲ್ನ ತಗೊಂಡು ಅದನ್ನು ಅದಕ್ಕೆ ಬೇಕಾಗಿರೋ ಒಂದು ಗಾಂಭೀರ್ಯತೆಯನ್ನು ಕೊಟ್ಟಾಗಲೇ ಒಬ್ಬ ಕಲಾವಿದ ಅನ್ಸ್ಕೊಳ್ಳೋಕ್ಕಾಗೋದು ಅಂತ ನನ್ನ ಭಾವನೆ. ಅದಕ್ಕೆ ಆ್ಯಂಡ್ ನಾನೊಬ್ಬ ಆ್ಯಕ್ಷನ್ ಲವರ್, ಸೊ ಹಂಗಾಗಿ ಇದರಲ್ಲಿ ಆ ಶೇಡ್ ಬಂದಿದೆ. ಬಟ್ ನೀವು ಹೇಳ್ದಂಗೆ ನನ್ನ ಮುಂದಿನ ಸಿನಿಮಾ ಏನಿದೆ ಅದು ಬೇರೆ ಜಾನರ್ದಿದೆ, ಅಲ್ಲಿ ವಿಭಿನ್ನತೆಯನ್ನು ಕಾಣ್ಬೋದು ನನ್ನ ನಟನೆಯಲ್ಲಿ. ಇದೇ 26ರಂದು, ಅಂದರೆ 26ನೇ ಜುಲೈ raktaksha cinema Karnataka ರಾಜ್ಯದಾದ್ಯಂತ ಬಿಡುಗಡೆ ಆಗ್ತಿದೆ. ಇದು ನನ್ನ ಸಿನಿಮಾ ಅನ್ನೋಕ್ಕಿಂತ ನಿಮ್ಮ ಮನೆಯ ಮಗನ ಸಿನಿಮಾ ಅಂತ ಇದನ್ನು ಆಕ್ಸೆಪ್ಟ್ ಮಾಡ್ಕೊಳ್ಳಿ. ಯಾಕಂದರೆ ತುಂಬ ಒಂದು ಹಳ್ಳಿ ಬ್ಯಾಕ್ಗ್ರೌಂಡಿಂದ ಬಂದು ಒಂದು ಬಹಳ ಕನಸು, ಚಿಕ್ಕಂದಿನ ಕನಸಿದು ನನಸಾಗಕ್ಕೆ ಹೋಗ್ತಾ ಇದೆ. ನಿಮ್ಮಲ್ಲಿಯೂ ಕೂಡ ಆ ಕನಸುಗಳಿರ್ತವೆ. ಸೊ ನಿಮ್ಮಲ್ಲಿ ನನ್ನನ್ನು ಕಾಣ್ತೀರಾ ನೀವು ಡೆಫಿನೆಟ್ಲಿ. ಆ್ಯಂಡ್ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ, raktaksha ಮತ್ತು ಚಿತ್ರತಂಡನ ಆಶೀರ್ವದಿಸಿ. ನಮಸ್ಕಾರ.